ಅಯ್ಯೋ
ಅಯ್ಯೋ, ವರ್ಕೌಟ್ ನೋಡ್ರಿ ಮಾಡುವಂಗ ಅನ್ಸತೈತಿ. ಎರಡನೇದು ಹೆಂಗೈತಿ ಹೇಳು?
ಹಾ ಹಾ
ನರ ನಾ ನ ನಾ ನ ನ ನ ನ ನ ನ ನ. ಬಿಡ್ರಿ ಸರ್, ಇಡ್ತೀನಿ ಬಿಡ್ರಿ, ನಾ ಇಡ್ತೀನಿ ಬಿಡ್ರಿ, ಇಡ್ತೀನಿ ಇಡ್ತೀನಿ ಬಿಡ್ರಿ ಸರ್, ಇಡ್ತೀನಿ ಬಿಡ್ರಿ.
ಅಲ್ಲಿ ಅಲ್ಲಿ
ಇಲ್ಲಿ ಎರಡು ಕಡೆ ಇಡ್ಬೇಕ್ರಿ ಅವ್ನು, ಏನೂ ಹೋಗಲ್ಲ.
ಪಾರ್ವತಿचा बाळ बाळ पार्वतीचा बाळ.
ಏ ಬಾಳು ಅಲ್ಲ, ಪಾರ್ವತಿ ಬಾಳ.
ಬಾಳ ಹಾ, ಪಾರ್ವतीचा बाला
ತಿತ್ತ ಬಾಳ ಪಾಯತ್ತ ಬಾಳ ಹಿಂಗೈತೆ.
पायात बाला ಪಾರ್ವತಿ. ಏ ಕೇಳಿ ಕೇಳಿ ಎಂತ ಗೊತ್ತುಂಟಾ, ನೀವು ಒಂದು ಆಡ್ತೀರಲ್ವಾ, ನೀವು ಎರಡು ಆಡುವಾಗ ನನಗೆ ಹೀರೋಯಿನ್ ಮಾಡ್ತೀರಾ?
ಈಗ ಬನ್ನಿಲ್ಲ, ಏನು ಮಾಡೈತಿ? ಹ್ಞೂ ಹಾಂ,
ಸತ್ಯ, ಪ್ರಾಮಿಸ್?
ಹೀರೋಯಿನ್ ಮಾಡಿದ್ರೆ ನಾನು ಫುಲ್ ನನ್ನ ತಂಗಿನ ಮಾಡ್ತಾನ ಫುಲ್ಲು.
ಇಲ್ಲ, ತಂಗಿ ಅಲ್ಲ,
ಹಾಂ, ಹೀರೋಯಿನ್ ಬೇಕು ನಿಂಗೆ?
ನನಗೊಂದು ರೋಲು ಮಾಡು,
ತಂಗಿ ಅಲ್ಲ, ನಾನು ಹೀರೋಯಿನ್.
ಸರ್ ಕುರ್ಚಿ ಹತ್ರ ಹೋಗಲ್ಲಿ, ಚೇರ್ ಹತ್ರ
ನನಗೊಂದು ರೋಲು.
ಹಾ, ನಾನು ತಗೊಂಡ್ ಬರ್ತೀನಿ.
ಚೇರ್ ಹತ್ರ ಸರ,
ಬೇಡ ಬೇಡ, ವರ್ಕೌಟ್ ಮಾಡ್ತಾ ಇದ್ದೀನಿ.
ಅಲ್ಲಿ ಚೇರ್ ಬಾಲಿ ಕುಂಟ್ರು.
ತಂಗಿ ಅಲ್ಲ, ಈಗ ನಾನು ನಿಮ್ಮ ತಂಗಿ ಮಾತ್ರ.
ಹೀರೋಯಿನ್ ಹ್ಞೂ ಆ್ಯಕ್ಟಿಂಗ ಹೀರೋಯಿನ್.
ಆಕ್ಟಿಂಗ್ ಅಲ್ಲಿ ನಾನು ಹೀರೋಯಿನ್.
ಓಕೆ, ಆಯ್ತು ಬಿಡು. ಹ್ಞೂ
ಅವರಿಗೆ ಅಪ್ಪ ಮಾಡಿ ನನ್ನ.
ಹೇ, ಎತ್ತು ಬಿಸಾಕ್ಬಿಡ್ತೀನಿ ಸ್ವಿಮ್ಮಿಂಗ್ ಪೂಲ್ಗೆ ಅಪ್ಪ ಅಂತ.
ಅರೇ ಹಾಗೆಲ್ಲ, ಹೀರೋಯಿನ್ದು ಒಂದು ಅಪ್ಪ ಇರುತ್ತೆ ಅಲ್ವಾ, ಇಲ್ಲಾಂದ್ರೆ ಮಾಮ ಮಾಡಿ,
ಹಾಂ, ಅದ ಹಂಗೆ ಮಾಡೋದು ಬೇಡ.
ನನ್ನ ಮಾಮ ಮಾಡಿ, ಅವರು ಜೋರ್ ಮಾಮ.
ಹಾಂ, ಅವ್ರಿಗೆ
ಹಾ, ನಮ್ಗೆ ನನ್ಗೆ ನಿಮ್ಗೆ ಮದ್ವೆ ಆಗ್ಲಿಕ್ಕೆ ಬಿಡಲ್ಲ ಅವರು.
ಹಾಂ ಅವ್ರು ಅವ್ರು ಅಡಿ ಆಗ್ತಾರಲ್ಲ, ಅಡ್ಡಿ ಆಗ್ತಾರ. ಹ್ಞೂ, ವಿಲನ್ ವಿಲನ್ ಮಾಡೋರು.
ಹಾ ಹಾ, ವಿಲನ್ ಮಾಡಿ. ಏ ಕೇಳಿ ಸತ್ಯ, ನೀವು ನನ್ಗೆ ಹೀರೋಯಿನ್ ಮಾಡ್ತೀರಲ್ವಾ?
ಓಕೆ, ಹ್ಞೂ ಮಾಡೋನು. ಆ ಟೈಮ್ ನನಗೆ ಮಾಡೋ ಟೈಮ್ ಬತ್ತಂದ್ರೆ.